ಎ ಸಿನಿಮಾ ರೀ ರಿಲೀಸ್ ಆಗಿ ತುಂಬಾ ಚೆನ್ನಾಗಿದೆ. ಆಸ್ ಉಪ್ಪಿ ಅವ್ರು 1998 ಅಲ್ಲೇ ಹೇಳ್ದಂಗೆ ಬರೀ ಬುದ್ಧಿವಂತರಿಗೆ ಮಾತ್ರ. ಸೊ ಬಂದವರು ಬುದ್ಧಿವಂತರಾಗಿ ಎಲ್ಲ ತರ ಯೋಚನೆ ಮಾಡಿ ಜೀವನದಲ್ಲಾಗ್ಲಿ ರಿಯಲ್ ಲೈಫ್ ಅಲ್ಲಾಗ್ಲಿ ಎಲ್ಲರೂ ಚೆನ್ನಾಗಿ ಜೀವನ ಎಲ್ಲರೂ ನೋಡ್ಕೊ ಬುದ್ಧಿವಂತರಾಗಿ ಜೀವನ ಮಾಡಿ. ದಡ್ರ ತರ ಯಾರೋ ಹೇಳಿದ್ರು ನಂಬಿಟ್ಟು ಜೀವನ ಮಾಡ್ಬೇಡಿ. ರೀ ರಿಲೀಸ್ ಇಂದ ಏನ್ ಅರ್ಥ ಆಗುತ್ತೆ ಅಂತಂದ್ರೆ ಅಷ್ಟು ಆ ಮೂವಿಲಿ ಆ ತರ ಅರ್ಥ ಇದೆ. ಒಂದು ಅಶ್ಲೀಲತೆ ಇದು ಅಂತಲ್ಲ, ಒಬ್ಬ ಯೂತ್ ಆಗ್ಲಿ ಒಬ್ಬ ಯೂತ್ ಬೆಳೀತಾ ಇರೋಗಾಗ್ಲಿ ಒಂದು ಒಳ್ಳೆ ಮೆಸೇಜು. ಯಾರು ಬೆಳೀತಾ ಇರ್ಬೇಕಾದ್ರೆ ಯಾವ ಕಡೆ ಕಾಲ್ ಇಟ್ರೆ ಹೆಂಗಾಗುತ್ತೆ, ಯಾವ ಕಡೆ ಕಾಲ್ ಇಟ್ರೆ ಯಾವ ತರ ಆಗುತ್ತೆ ಅನ್ನೋದೊಂದು ಅಭಿಪ್ರಾಯ. ಸೊ ಎಲ್ಲರಿಗೂ ಹೇಳ್ತೀನಿ, ರಿಲೀಸ್ ಆಗಿದೆ. ಉಪ್ಪಿ ಅವ್ರ ಡೈರೆಕ್ಷನ್ ತುಂಬಾ ಸಖತ್ತಾಗಿದೆ, ನಾನು ಸೆಲ್ಯೂಟ್ ಮಾಡ್ತೀನಿ ಅವ್ರಿಗೆ. ಬಟ್ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ. ರೀ ರಿಲೀಸ್ ಮಾಡಿದವ್ರಿಗೆ ನಾನು ತುಂಬಾ ಧನ್ಯವಾದಗಳು ಹೇಳ್ತೀನಿ. ಯಾಕೆಂದ್ರೆ ಅದು 1998 ಅಲ್ಲಿ ಆದಾಗಿಂದ ಬೇಕಾದ್ರೆ 2000 2002 ವರೆಗೂ ನೋಡಿರ್ತಾರೆ, ಅದಾದ್ಮೇಲೆ ಯಾರು ನೋಡಿರಲ್ಲ, ನೋಡಿದ್ರು ಅಷ್ಟೊಂದು ಮೂವಿ ನೋಡಿರಲ್ಲ, ಗೊತ್ತಿರಲ್ಲ. ಸೊ ಈ ರಿಲೀಸ್ ಇಂದ ಏನಾಗುತ್ತೆ ಅಂತಂದ್ರೆ ಆ ತರನೇ ಮುಂಚೆ ಆ ತರ ಕ್ರಿಯೇಟಿವಿಟಿ, ಆ ತರ ಅವೇರ್ನೆಸ್ ಮೂಡಿಸಿದ್ದಾರೆ ಅಂತಂದ್ರೆ ಇವಾಗ ನಾವು 21st generation ಅಲ್ಲಿ ಇದೀವಿ. ಸೊ ಇನ್ನ ಒಳ್ಳೆ ಜನರೇಷನ್ ಬರುತ್ತೆ, ಇನ್ನ ಒಳ್ಳೆ ತರ ಅಭಿಪ್ರಾಯಗಳು ಬರುತ್ತೆ. ಸೊ ಒಳ್ಳೆ ತರ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಂತ ನಾನು ಎಲ್ಲರಿಗೂ ಹೇಳ್ತೀನಿ. Thank you.
ನಮ್ ಬಾಸ್ಗೆ ಎಲ್ಲಾ ಕಡೆಯಿಂದ ಅದು ಒಂದೇ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ನಮ್ ಬಾಸ್ ಯಾವತ್ತು ಡೈರೆಕ್ಷನ್ ಜೊತೆಗೆ ಆಕ್ಟಿಂಗ್ ಮಾಡ್ಬೇಕು.
ಏ ದಂಡುಪಾಳ್ಯ.
ನಮ್ಮೆಲ್ಲ ಫ್ಯಾನ್ಸ್ ಆಸೆ ಅದೇನೆ. ನೋಡಿ, ಇವತ್ತು ಈ ಮಟ್ಟಕ್ಕೆ ಈ ಶೋ ತುಂಬಿಸಿರೋದು ಫ್ಯಾನ್ಸ್ ಏನೇ, ಬೇರೆ ಯಾವ ಡಿಸ್ಟ್ರಿಬ್ಯೂಟರ್ ಪಬ್ಲಿಸಿಟಿ ಮಾಡಿಲ್ಲ, ಯಾರು ಮಾಡಿಲ್ಲ. ಫ್ಯಾನ್ಸ್ ಪಬ್ಲಿಸಿಟಿ ಮಾಡಿ ಮಾಡಿ ತುಂಬಿಸಿರೋದು. ಅಣ್ಣ, ನಿಮಗೆ ಫ್ಯಾನ್ಸ್ ಇದೀವಿ, ನಾವ್ ಇದೀವಿ, ನಾವ್ ಎತ್ತೀವಿ, ಡೈರೆಕ್ಷನ್ ಸಿನಿಮಾ ಮಾತ್ರ ಮಾಡಿ ಅಣ್ಣ, ದಯವಿಟ್ಟು ನಿಮ್ಗೆ ಅದು ರಿಕ್ವೆಸ್ಟ್. ಅದೆಲ್ಲ ಹೇಳಿದಂಗೆ ಬ್ರಿಟಿಷ್ ಅವ್ರು ಇಲ್ಲೇ ಬಿಟ್ಟೋಗಿರೋ ಇನ್ನೊಂದು ಕೊಹಿನೂರ್ ಡೈಮಂಡ್ ಇಲ್ಲೇ ಇದೆ, ಇವ್ರ ತಲೆಯಲ್ಲೇ ಇದೆ. ಆ ತರ ಬಾಸ್ ನಮ್ದು. ಅದಕ್ಕೆ ಎ ಸಿನಿಮಾ ಇನ್ನೊಂದು 10 ಸತಿ ನೋಡಿದ್ರು ಬೇಜಾರಾಗಲ್ಲ ಅಣ್ಣ, ಅರ್ಥನೂ ಆಗಲ್ಲ ಅಣ್ಣ. ರೀ ರಿಲೀಸ್ ಅದೇ ಮೇಡಮ್ ಮಾಡಿದ್ದಾರೆ, ಬಟ್ ಪಬ್ಲಿಸಿಟಿ ಸರಿಗ್ ಮಾಡಿಲ್ಲ ಮೇಡಮ್. ಅದೇ ನಮ್ಗೆಲ್ಲ ಬೇಜಾರಾಗ್ತಾ ಇರೋದು. ನಾವು ಎಲ್ಲಾ ತರ ಹೇಳಿದೀವಿ. ಅದೇ ಈಗ ಈಗ ಇಲ್ಲಿಂದ ಹೋಗ್ತಾ ಇದೆ. ಅದಕ್ಕೆ ಎಲ್ಲ ಜನ ನೋಡಿದಷ್ಟು ನಮಗೂ ಖುಷಿನೇ. ಎಲ್ಲ ಫ್ಯಾನ್ಸ್ ಇವಾಗ ಫೋನ್ ಮಾಡ್ತಿದ್ದಾರೆ. ತುಂಬಾ ಜನ ಫ್ಯಾನ್ಸ್ ಗಳಿಗೆ ಗೊತ್ತಿರ್ಲಿಲ್ಲ, ಅವರೆಲ್ಲ ಫೋನ್ ಮಾಡಿ ಇವಾಗೆಲ್ಲ ಮ್ಯಾಟ್ನಿ ನೈಟ್ ಶೋ ಹಂಗೆಲ್ಲ ಇದ್ ಮಾಡ್ತಿದ್ದಾರೆ. ನಾವು ಮತ್ತೆ ಅದೇ ನೈಟ್ ಶೋ ನೆಕ್ಸ್ಟ್ ಡೇ, ನಾಳೆ ನೈಟ್ ಶೋ ಎಲ್ಲ ನೋಡ್ತಾ ಇದೀವಿ ನಾವು.